Welcome back to H R Brothers Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ ಮಾಡ್ತಿದ್ದೀವಿ ಅಂತಂದರೆ ಇವಾಗ ಕೊಟ್ಟಿಗೆನ ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಮಾಡಲಿಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಯಾಕಂದರೆ ಈ ಪೆಡಾಕ್ ಸಿಸ್ಟಮ್ ಮಾಡೋಕ್ಕೆ ಸ್ವಲ್ಪ ಸ್ಪೇಸ್ ಇರೋದ್ರಿಂದ ನಮ್ಮ ವ್ಯೂವರ್ಸ್ ಕೂಡ ಪೆಡಾಕ್ ಸಿಸ್ಟಮ್ ಮಾಡಿ ತುಂಬ ಯೂಸ್ ಆಗುತ್ತೆ. ಆಮೇಲೆ ಹಸುಗಳ್ನ ತುಂಬ ಕೇರ್ಫುಲ್ಲಾಗಿ ಮೇಂಟೈನ್ ಕೂಡ ಮಾಡ್ಬೋದು. ಒಬ್ಬರೇ ಕೂಡ ಹತ್ತು ಹಸು ಮೇಂಟೈನ್ ಮಾಡ್ಬೋದು ಅಂತ ಎಲ್ಲ ನಮ್ಮ ವ್ಯೂವರ್ಸ್ ಕೂಡ ಹೇಳಿದ್ದಾರೆ. ಮತ್ತು ನಾವು ಬೇರೆ ಬೇರೆ ಕಡೆ ಎಲ್ಲ ಸ್ವಲ್ಪ ವಿಚಾರಿಸಿದ್ವಿ, ಪೆಡಾಕ್ ಸಿಸ್ಟಮ್ ಮಾಡೋದ್ರಿಂದ ಅನುಕೂಲ ಇದೆ ಅಂತ ಹೇಳಿದರು. ಅದಕ್ಕೆ ಅದಕ್ಕೋಸ್ಕರ ನಾವು ಇವಾಗೆಲ್ಲ ಸ್ವಲ್ಪ ಎಕ್ಸ್ಟೆಂಡ್ ಮಾಡಲಿಕ್ಕೆ ಅಂತಲೇ ಇನ್ನೂ ಸ್ವಲ್ಪ ಮೆಟೀರಿಯಲ್ಸ್ ಎಲ್ಲ ಹಾಕ್ಕೊಂಬಂದಿರೋದು. ಆಮೇಲೆ ರಾಗಿ ಹುಲ್ಲಿನ ಬಣವೆ ಏನಕ್ಕೆ ಯೂಸ್ ಆಗುತ್ತೆ ಅಂತಂದರೆ, ಹಸುಗಳು ಯಾವಾಗಲೂ ತುಂಬ ಬರೀ ಹಸಿ ಮೇವು ಕೊಡೋದ್ರಿಂದ, ಹಸಿ ಸೊಪ್ಪೆ ಕೊಡೋದ್ರಿಂದ ಹಾಲು ಇಳುವರಿ ಕಮ್ಮಿ ಆಗುತ್ತಂತಲೂ ಹೇಳ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಒಣ ಮೇವನ್ನು ತಂದು ಇಟ್ಕೊಂಡಿದ್ದೀವಿ. ಪೆಡಾಕ್ ಸಿಸ್ಟಮ್ ಮಾಡಲಿಕ್ಕೆ ಅಂತಲೇ ತುಂಬ ಜಾಗ ಇದೆ. ಈ ಸ್ಪೇಸನ್ನು ತುಂಬ ಯೂಸ್ ಮಾಡ್ಕೊತೀವಿ ನಾವು. ಇದು ನಮ್ಮ ಒಂದು ಹಾಕಿರೋಂಥ ಸೂಪರ್ ನೇಪಿಯರ್ ಕಡ್ಡಿಗಳು ಹೇಗೆ ಈ ಬಂದಿದೆ ಅಂತಂದರೆ, ಮಳೆ ತುಂಬ ಚೆನ್ನಾಗಿ ಬರುತ್ತೆ ಬರ್ತಿರೋದ್ರಿಂದ ಹಸಿ ಮೇವು ತುಂಬ ಚೆನ್ನಾಗಿ ಬರ್ತಿದೆ. ಪಕ್ಕದಲ್ಲೇ ನೋಡ್ತಿರ್ಬೋದು ನೀವು. ಇಲ್ಲಿ ನಾವು ಹೊಸ್ದಾಗಿ ನಾಟಿ ಮಾಡಿರೋಂಥ ಸೂಪರ್ ನೇಪಿಯರ್ ಇದು ಕಡ್ಡಿಗಳನ್ನ. ಇದ್ರದ್ದು ನಿಮ್ಮ ಲಿಂಕ್ ಹಾಕಿರ್ತೀನಿ, ಯಾವ ಥರ ನಾಟಿ ಮಾಡಬೇಕು ಅನ್ನೋ ಸ್ವಲ್ಪ ನೋಡಿ ಹೋಗಿ, ನಿಮಗೂ ಐಡಿಯಾಗಳು ಬರುತ್ತೆ. ಯಾರಾದರೂ ಹೊಸ್ದಾಗಿ ಹೈನುಗಾರಿಕೆ ಸ್ಟಾರ್ಟ್ ಮಾಡೋರಿದ್ದರೆ ಯೂಸ್ ಆಗುತ್ತೆ. ಅದಾದಮೇಲೆ ಇಲ್ಲೇ ನಮ್ಮ ಸ್ವಲ್ಪ ನಮ್ಮದು ಜಮೀನು ಇಲ್ಲೇ ಹತ್ರ ಇರೋದ್ರಿಂದ, ಇಲ್ಲೊಂದು ಎರಡೂವರೆ ಎಕರೆ ಇರೋದ್ರಿಂದ ಈ ಮೆಕ್ಕೆಜೋಳ, ಸೊ ನಮಗಿಲ್ಲಿ ಮೇವಿನ ಕೊರತೆ ಯಾವ ಕಾರಣಕ್ಕೂ ಹಸಿ ಮೇವಿನ ಕೊರತೆ ಆಗೋ ಆಗೋ ಅಂಥದ್ದಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ತಿದ್ವಿ ಅಂದರೆ, ಕೊಟ್ಟಿಗೆಗೆ ಅನುಗುಣವಾಗಿ ಎಲ್ಲದನ್ನು ಈಸಿಯಾಗಿರಬೇಕು. ಯಾಕಂದರೆ ತುಂಬ ಎಫರ್ಟ್ ಹಾಕಿ ಮಾಡೋದ್ರಿಂದ ಸ್ವಲ್ಪ ವರ್ಕ್ ಜಾಸ್ತಿ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮದು ಕೊಟ್ಟಿಗೆ ಇದನ್ನು ಕಟ್ಟಲಿಕ್ಕೆ ಮೂರು ಲಕ್ಷ ವೆಚ್ಚ ಆಗಿರೋದಂತೂ ಖಂಡಿತ ನಿಜ. ಕೆಲವೊಬ್ರು ಹೇಳಿದರು ಇಲ್ಲ ಒಂದೂವರೆ ಲಕ್ಷ ಆಯಿತು ಅಂತೇಳಿ. ಖಂಡಿತವಾಗೂ ಅವ್ರ ಕಡೆಗೆ ಹೆಂಗೆ ಹೆಂಗೆ ಹೆಂಗಿದೆ ಮೆಟೀರಿಯಲ್ಸ್ ಯಾವ ಥರ ಸಿಗುತ್ತೋ ಏನೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಕಡೆಗಂತೂ ಇವಾಗೆಲ್ಲ ಎಲ್ಲ ಕಾಸ್ಟ್ ಜಾಸ್ತಿ ಇದೆ. ಎಲ್ಲ ಹೈನುಗಾರಿಕೆ ಮಾಡೋದ್ರಿಂದ ಈ ಕಬ್ಬಣ ಆಗಲಿ ಸಿಮೆಂಟ್ ಆಗಲಿ ಸೊ ಎಲ್ಲ ಜಾಸ್ತಿ ರೇಟ್ ಆಗಿದೆ ಇವಾಗ. ಸೊ ಅದಕ್ಕೋಸ್ಕರ ನಮ್ಮದು ಖಂಡಿತವಾಗಿ ಮೂರು ಲಕ್ಷ ವೆಚ್ಚ ಆಗಿದೆ. ಇಲ್ಲಿ ಫಸ್ಟಿಗೆ ಒಂದು ನಮ್ಮದೊಂದು ಹಳೆ ಮನೆ ಇತ್ತು. ಹಳೆ ಮನೆ ಡೆಮೊಲಿಷ್ ಮಾಡಿ ಇಲ್ಲಿದ್ದ ಜೆ ಸಿ ಬಿ ತರಿಸಿ ಆ ಜೆ ಸಿ ಬಿಯಿಂದ ಮಣ್ಣೆಲ್ಲ ಕ್ಲೀನ್ ಮಾಡಿ ಮ ಆಮೇಲೆ ಈ ನೆಲನೆಲ್ಲ ಲೆವೆಲ್ ಮಾಡಿ ಮಾಡಿ ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇತ್ತು. ಕ್ಲೀನಿಂಗ್ ಎಲ್ಲ ಮಾಡಿ ಮಾಡಲಿಕ್ಕೆ ಅದೊಂದು ಎಕ್ಸ್ಟ್ರಾ ಒಂದು ಫಿಫ್ಟಿ ತೌಸಂಡ್ ಹೋಯಿತು. ಆಮೇಲೆ ಕಟ್ಟಲಿಕ್ಕೆ ಒಂದು ಫಿಫ್ಟಿ ಫೈವ್ ತೌಸಂಡ್ ಐವತ್ತೈದು ಸಾವಿರ ಕೇಳಿದ್ರು ಅವರು. ಸೊ ಅದಕ್ಕೆ ಅದನ್ನು ಸೇರಿಸ್ಬಿಟ್ಟು ಮೂರು ಲಕ್ಷ ಖಂಡಿತವಾಗೂ ಆಗಿದೆ. ನೋಡಿ, ಇಲ್ಲೆಲ್ಲ ಪೆಡಾಕ್ ಸಿಸ್ಟಮ್ ಮಾಡಿ ಮಾಡ್ತೀವಿ ನಾವು ಇವಾಗ. ಪೆಡಾಕ್ ಸಿಸ್ಟಮ್ ಮಾಡಲಿಕ್ಕೆ ಅಂತಲೇ ಸ್ವಲ್ಪ ಜಾಗ ಬಿಟ್ಕೊಂಡಿದ್ದೀವಿ. ಈ ರೀತಿ ಯಾವುದು ಇವತ್ತಿನ ಕಾಸ್ಟ್ ಬಂದುಬಿಟ್ಟು ಲೇಬರ್ ಕಾಸ್ಟು, ಆಮೇಲೆ ಕಟ್ಟೋರು ಅಂತಾರು ಇವತ್ತು ಯಾರು ಲೇಬರ್ ಅಂತ ಬರ್ತಾಯಿಲ್ಲ, ಎಲ್ಲ ಅಂತೇಳಿ ಕೇಳ್ತಾರೆ. ಅಷ್ಟು ಕೊಟ್ಟರೆ ಬಂದು ಮಾಡಿಕೊಡ್ತಾರೆ. ಆಮೇಲೆ ವೆಲ್ಡರ್ ಕೂಡ, ವೆಲ್ಡರ್ ಏನಿಲ್ಲಪ್ಪ ಅಂತಂದರು ಸುಮಾರು ಇದಕ್ಕೆ ವೆಲ್ಡಿಂಗ್ ಮಾಡಲಿಕ್ಕೇ ಹದಿನೈದು ಹೇಳಿದರು. ಸೊ ನಾವು ಒಂದು ಸಾವಿರ ಮತ್ತೆ ಕಮ್ಮಿ ಮಾಡಿ ಹದಿನೈದು ಸಾವಿರ ಕೊಟ್ಟಿದ್ದೀವಿ. ಏನೂ ಬರಲ್ಲಲ್ಲ ಫ್ರೆಂಡ್ಸ್, ಒಂದೂವರೆ ಲಕ್ಷಕ್ಕೆ ಏನು ಬರುತ್ತೆ? ಯಾರೋ ಒಂದೂವರೆ ಲಕ್ಷ ಅಂತ ಅಂತ ಹಾಕಿದ್ರು ಕಮೆಂಟು. ಇರಲಿ, ಪರವಾಗಿಲ್ಲ, ಅವ್ರಿಗೆ ಅಷ್ಟಾಗಿ ಐಡಿಯಾ ಇರೋ ಐಡಿಯಾ ಇಲ್ಲ ಅಂತ ಅಂದ್ಕೊಂತೀವಿ ನಾವು. ಸೊ ಅದಕ್ಕೋಸ್ಕರ ನೋಡಿ, ಇದೊಂದು ಸ್ವಲ್ಪ ಮೆಟೀರಿಯಲ್ಸ್ ಹಾಕೊಂಬಂದಿದ್ವಿ. ಇದು ಇದೊಂದಕ್ಕೇ ಎಂಬತ್ತ್ಮೂರು ಸಾವಿರ ಆಗಿದೆ. ನಾವು ಇದನ್ನು ಬೇಕಾದರೆ ಬಿಲ್ ಕೂಡ ನಿಮ್ಗೆ ಹಾಕ್ತೀನಿ, ನೋಡಿ ನೀವೇ ಬೇಕಾದರೆ. ನೋಡಿ ಫ್ರೆಂಡ್ಸ್, ನಾವು ಈ ರೀತಿ ಶೆಡ್ ನಿರ್ಮಾಣ ಮಾಡಿದ್ದೀವಿ ನಾವು. ಇದಕ್ಕೇ ಆವಾಗಲೇ ಮೂರು ಲಕ್ಷ ಖರ್ಚಾಗಿರೋಂಥದ್ದು. ಆಮೇಲೆ ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ಲಕ್ಷ ಎರಡು ಮೂರು ಲಕ್ಷ ಆಗ್ಬೋದು. ನಿಮಗೆಲ್ಲ ಒಂದೊಂದಾಗಿ ಒಂದೊಂದಾಗಿ ಇನ್ನೂ ವೀಡಿಯೋಗಳು ಹಾಕ್ತಾ ಹಾಕ್ತಾ ಹೋಗ್ತೀವಿ, ಗೊತ್ತಾಗುತ್ತೆ ನಿಮಗೂ ಐಡಿಯಾ. ನೋಡಿ, ಹೊರಗೆಲ್ಲ ಸೇ ಪೆಡಾಕ್ ಸಿಸ್ಟಮ್ ಮಾಡಲಿಕ್ಕೆ. ಆಮೇಲೆ ಈ ಒಣ ಮೇವು ಬೇಕೇ ಬೇಕು ಖಂಡಿತವಾಗೂ. ಹಸುಗಳು ಯಾರಾದರೂ ಹೈನುಗಾರಿಕೆ ಮಾಡೋದು ಮಾಡೋರಿದ್ದರೆ ಒಣ ಮೇವಂತೂ ಇಟ್ಕೊಳ್ಳೇಬೇಕು. ಬರೀ ಹಸಿ ಮೇವು ಹಾಕೋದ್ರಿಂದ ಅದಕ್ಕೆ ಕ ಪ್ರೋಟೀನ್ಸ್ ಕಮ್ಮಿ ಆಗುತ್ತೆ. ಒಣ ಮೇವು ತಿಂದರೆ ಯಾವುದೇ ಥರದ ರೋಗಕ್ಕೆ ತುತ್ತಾಗಲ್ಲ, ಆಮೇಲೆ ರೋಗ ಬಾಧೆ ಬರಲ್ಲ ಹಸುಗಳಿಗೆ. ನೀರು ಚೆನ್ನಾಗಿ ಕುಡಿತವೆ. ಈಗ ಎರಡು ಟೈಮ್ ಹಸಿ ಎರಡು ಟೈಮ್ ಹಸಿ ಮೇವು ಹಾಕಿ ಒನ್ ಟೈಮ್ ಒಣ ಹುಲ್ಲು ಹಾಕಿದರೆ ನೀರು ಚೆನ್ನಾಗಿ ಕುಡಿಯುತ್ತೆ, ಹಾಲಿನ ಇಳುವರಿ ಕೂಡ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಒಣಮೇವು ಹಾಕಲೇಬೇಕು ನೀವು. ಆಮೇಲೆ ಹಸಿ ಮೇವು ಹಾಲು ಹಾಲಂತೂ ಬರುತ್ತೆ, ಬಟ್ ಆದರೆ ನಮಗೆ ಹಸುಗಳಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಬೇಕಂದ್ರೆ ಒಣ ಹುಲ್ಲನ್ನು ಖಂಡಿತವಾಗೂ ಒಂದು ಮೇವಿಗೆ ಒಣ ಹುಲ್ಲು ಕೊಡಬೇಕು. ಇನ್ನು ಎರಡು ಮೇವಿಗೆ ಹಸಿ ಮೇವು ಕೊಟ್ಕೊಂಡು ಆಮೇಲೆ ಸ್ವಲ್ಪ ಬೂಸ ಮತ್ತು ಎಕ್ಸ್ಟ್ರಾ ಈ ಥರ ತಿಂಡಿ ಕೈ ತಿಂಡಿಗಳೆಲ್ಲ ಸಿಗು ಇರುತ್ತಲ್ಲ, ಅದೆಲ್ಲ ಹಾಕಬೇಕಾಗುತ್ತೆ. ಏನಿಲ್ಲ ಫ್ರೆಂಡ್ಸ್, ಇದು ತೊಂಬತ್ತು ಒಂದು ಪರ್ ಕೆ ಜಿ ತೊಂಬತ್ತು ರೂಪಾಯಿ ಇದೆ ಕಬ್ಬಣ. ಸೊ ಇದನ್ನು ಮಾಡಲಿಕ್ಕೆ ಇಷ್ಟು ಖರ್ಚಾಗಿರೋದಂತೂ ಖಂಡಿತ ನಿಜ. ನಿಮಗೇನಾದರೂ ಈ ಪೆಡಾಕ್ ಸಿಸ್ಟಮ್ ಬಗ್ಗೆ ಐಡಿಯಾ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನಮಗೆ. ನಮಗೂ ನೀವು ಹೇಳೋದ್ರಿಂದ ನಮಗೂ ಸ್ವಲ್ಪ ಮಾಹಿತಿ ಸಿಕ್ಕಂಗಾಗುತ್ತೆ. ಆಮೇಲೆ ಹಸುಗಳ ಬಗ್ಗೆನೂ ನಮಗೆ ಹ್ಞೂ ಆಮೇಲೆ ನಾವೆಲ್ಲ ಏನು ಮಾಡ್ತೀವಿ ಅಂದರೆ, ಒಬ್ಬರು ರೈತರು ಏನು ಮಾಡ್ಬೇಕಂತಂದರೆ, ಇವತ್ತು ಸೋಷಿಯಲ್ ಮೀಡಿಯಾ ಯೂಟ್ಯೂಬು ತುಂಬ ಡೆವಲಪ್ ಮಾ ಡೆವಲಪ್ ಆಗಿರೋದ್ರಿಂದ ನಾವು ಇವತ್ತು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಒಬ್ಬರಿಂದ ಒಬ್ಬರು ಎಲ್ಪ್ ತೊಗೋಬೇಕು. ಒಬ್ಬರಿಂದ ಒಬ್ಬರು ಸಪೋರ್ಟ್ ಮಾಡಿದರೆ ರೈತ ಯಾವುದೇ ಒಂದು ಕ್ಷೇತ್ರದಲ್ಲಾದರೂ ಯಶಸ್ಸು ಕಾಣಲಿಕ್ಕೆ ಸಾಧ್ಯ. ಇಲ್ಲಪ್ಪ ಅಂತಂದರೆ ನಾವು ಹುಡ್ಕೊಂತ ಹೋದಾಗ ಅಲ್ಲಿಂದ ಟೈಮ್ ಎಷ್ಟು, ಆಮೇಲೆ ಕಾಸ್ಟ್ ಕೂಡ ಜಾಸ್ತಿ ಆಗ ಆಗೋಂಥದ್ದು. ಸೊ ಇದಕ್ಕೋಸ್ಕರ ಈ ಮಧ್ಯವರ್ತಿಗಳೆಲ್ಲ ಏನು ಮಾಡ್ತಾರೆ ಅಂತಂದರೆ, ನಮಗೆ ಈಗ ಒಂದು ಹಸು ಎಪ್ಪತ್ತು ಎಪ್ಪತ್ತು ಎಂಬತ್ತು ಸಾವಿರ ಸಿಗಂಗಿದ್ರೆ ಈ ಮಧ್ಯವರ್ತಿಗಳು ನಮಗೆ ಒಂದು ಇಪ್ಪತ್ತು ಒಂದು ಮೂವತ್ತು ಈ ಥರ ಕೊಡೋಂಥದ್ದು. ಆಮೇಲೆ ಸೆಂಟ್ರಲ್ ಬಂದು ಮತ್ತು ಇನ್ನೊಂದು ಜಾಸ್ತಿ ಮಾಡೋವಂಥದ್ದು. ರೈತರು ಈ ಥರ ಒಬ್ಬರಿಂದ ಒಬ್ಬರಿಗೆ ಬರೀ ಮಧ್ಯವರ್ತಿಗಳಿಗೆ ದುಡ್ಡು ಕೊಡ್ತಾ ಹೋದರೆ ಖಂಡಿತವಾಗೂ ರೈತ ಯಾವ ಕ್ಷೇತ್ರದಲ್ಲಾದ್ರೂ, ಈ ಹೈನುಗಾರಿಕೆ ಆಗಿರ್ಬೋದು ಅಥವಾ ಕೃಷಿಲೇ ಆಗಿರ್ಬೋದು ಅಥವಾ ಇನ್ನೊಂದು ಯಾವುದೇ ಆಗಿರ್ಬೋದು, ರೈತ ಯಾವತ್ತೂ ಏಳಿಗೆ ಆಗೋಕ್ಕೆ ಯಶಸ್ಸು ಕಾಣಲು ಸಾಧ್ಯವೇ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಡೆವಲಪ್ಮೆಂಟ್ ಆಗ ಆಗೋದ್ರಿಂದ ತುಂಬ ಯೂಸ್ ಇದೆ. ಇದರಿಂದ ಸ್ವಲ್ಪ ಟೈಮು ಸೇವ್ ಆಗುತ್ತೆ ನಮಗೆ, ಇದರಿಂದ ಸ್ವಲ್ಪ ನಮಗೆ ವರ್ಕು ಕಮ್ಮಿ ಆಗುತ್ತೆ, ಮತ್ತು ನಾಲೆಡ್ಜು ಜಾಸ್ತಿ ಆಗುತ್ತೆ, ಸ್ವಲ್ಪ ಸ್ಕಿಲ್ಗಳು ಜಾಸ್ತಿ ಆಗ್ತವೆ. ಸೊ ಅದಕ್ಕೆ ನಾನು ಹೇಳೋದನ್ನು ಏನಂದರೆ, ನಾವು ಈಗ ನಮಗೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ, ಯೂಟ್ಯೂಬಿಂದ ಒಳ್ಳೊಳ್ಳೆ ಮಾಹಿತಿಗಳು ಸಿಗ್ತವೆ, ಮತ್ತು ಒಳ್ಳೊಳ್ಳೆ ನಮ್ಗೆ ಏನು ಬೇಕು, ನಮಗೆ ಈ ಕೃಷಿ ಬಗ್ಗೆ ಆಗಿರ್ಬೋದು, ಹೈನುಗಾರಿಕೆ ಬಗ್ಗೆ ಆಗಿರ್ಬೋದು, ಇದ್ರ ಬಗ್ಗೆ ನೀವು ಸರ್ಚ್ ಮಾಡಿ ನೋಡಿ, ಎಲ್ಲಿ ಕಮ್ಮಿ ಆಗುತ್ತೆ, ಎಲ್ಲಿ ಜಾಸ್ತಿ ಆಗುತ್ತೆ. ಒಂದು ಕಡೆ ಇಲ್ಲ ಎರಡು ಕಡೆ ನಿಮ್ಗೆ ಐಡಿಯಾ ಬರುತ್ತೆ. ಒಂದು ವಿಡಿಯೋ ನೋಡಿ ಒಂದು ವಿಡಿಯೋ ನೋಡಿದರೆ ಅಥವಾ ಇನ್ನೊಂದು ವಿಡಿಯೋ ನೋಡಿದರೆ ಇನ್ನೂ ಐಡಿಯಾ ಬರುತ್ತೆ, ಒಳ್ಳೆ ಸ್ಕಿಲ್ ಬರುತ್ತೆ. ಸೊ ಅದಕ್ಕೋಸ್ಕರ ಈ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಹೈನುಗಾರಿಕೆ ಹೈನುಗಾರಿಕೆ ಆಗಿರ್ಬೋದು, ಕೃಷಿಯಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಳ್ರಿ. ನಮ್ಮಂಥವ್ರಿಗೆ ಮತ್ತು ನಿಮ್ಮಂಥವ್ರಿಗೆ ತುಂಬ ಅಂದರೆ ತುಂಬ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಈ ಯೂಟ್ಯೂಬು ಮತ್ತು ಸೋಷಿಯಲ್ ಮೀಡಿಯಾ. ನಮ್ಮ ಎಲ್ಲ ಜರ್ಸಿ ಇದ್ವು. ಸೊ ಆ ಜರ್ಸಿ ಎಲ್ಲ ಕೊಟ್ಟು ಒಂದೊಂದಾಗಿ ಒಂದೊಂದಾಗಿ ಜರ್ಸಿಗಳೆಲ್ಲ ಕೊಟ್ಟು, ಯಾಕಂದರೆ ಹಾಲಿನ ಇಳುವರಿ ಕಮ್ಮಿ, ಬಟ್ ರೋಗ ನಿರೋಧಕ ಶಕ್ತಿ ಜ ಜರ್ಸಿಗೆ ಜಾಸ್ತಿ. ಸೊ ಅದಕ್ಕೋಸ್ಕರ ನಾವು ಈಗ ಎಚ್ ಎಫ್ ಎಸ್ ತರ್ಲಿಕ್ಕಿದ್ದೀವಿ. ಸೊ ಫ್ರೆಂಡ್ಸ್, ನಾವು ಈ ಥರ ಶೆಡ್ ನಿರ್ಮಾಣ ಮಾಡಿರೋದಂತೂ ಖಂಡಿತ ನಿಜ. ಇದಕ್ಕೆ ಖಂಡಿತ ಮೂರು ಲಕ್ಷ ಖರ್ಚಾಗಿರೋದು ನಿಜ. ಯಾಕಂದರೆ ನಮ್ದು ಇಲ್ಲೆಲ್ಲ ಹೇಳಿದ್ನಲ್ಲ ನಿಮಗೆ. ಸೊ ಅದಕ್ಕೋಸ್ಕರ. ಆಮೇಲೆ ಫ್ರೆಂಡ್ಸ್, ಇದು ಇಲ್ಲಿನ ಇಲ್ಲಿರೋಂಥ ಪಂಪ್ಸೆಟ್ಗಳು ನೀರು ಅನುಗುಣವಾಗಿ ಕೊಟ್ಟಿಗೆಗೆ ಅನುಗುಣವಾಗಿಯೇ ಕೂಡ ನಮ್ಮದು ಪಂಪ್ಸೆಟ್ ಕೂಡ ಇರೋಂಥದ್ದು. ಯಾಕಂದರೆ ಮೇವಿಗೂ ಅನುಕೂಲ ಆಗುತ್ತೆ, ಆಮೇಲೆ ಇದು ಹಸುಗಳಿಗೆ ಖಂಡಿತ ನೀರು ಬೇಕೇ ಬೇಕಲ್ವ. ಈಗ ಒಂದು ಎರಡು ಹಸು ಆದರೆ ಆ ಕಡೆ ಈ ಕಡೆಯಿಂದ ತರ್ಬೋದು ನಾವು ನೀರು. ಈ ನಾವು ಈಗ ಒಂದು ಒಬ್ಬರೇ ಲೇಬರು, ನಾವು ಒಬ್ಬರೇ ವರ್ಕ್ ಮಾಡ್ತೀವಿ ಅಂದಾಗ ಸ್ವಲ್ಪ ಅನುಗುಣವಾಗಿ ಕೊಟ್ಟಿಗೆಗೆ ಅನುಗುಣವಾಗಿ ಪಂಪ್ಸೆಟ್ಟು, ನೀರು, ಮೇವು, ಆಮೇಲೆ ಕೂಡ ಈ ಲಾಭನೂ ಖಂಡಿತವಾಗೂ ಬರುತ್ತೆ. ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂದರೂ ನಾವು ಅದಕ್ಕೆ ಟೈಮ್ ಕೊಡಬೇಕು. ಟೈಮ್ ಕೊಡೋದ್ರಿಂದ ಸೊ ನಮಗೂ ಸ್ವಲ್ಪ ಇಂಪ್ರೂವೈಸೇಷನ್ ಆಗುತ್ತೆ. ಅದಕ್ಕೋಸ್ಕರ ಏನೇ ನೀವೇನೇ ಕೊಟ್ಟಿಗೆ ಮಾಡ್ತೀನಿ, ನೀವೇನೇ ಹಸು ತರ್ತೀವಿ, ದನದ ಕೊಟ್ಟಿಗೆ
ಎಲ್ಲೇ ಆದರೂ ಪರವಾಗಿಲ್ಲ, ನೀಟಾಗಿ ಮಾಡ್ಕೊಳ್ಳಿ.
ಎಲ್ಲೇ ಆದರೂ ಪರವಾಗಿಲ್ಲ, ನೀಟಾಗಿ ಈ ರೀತಿ ನೀವು ನೀಟಾಗಿ ಮಾಡ್ಕೊಂಡು ಪೆಡಾಕ್ ಸಿಸ್ಟಮ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಹತ್ತು ಹಸು ಒಬ್ ಒಬ್ಬನೇನು ಮಾಡಲಿಕ್ಕೆ ಸಾಧ್ಯ. ನೋಡಿ ಫ್ರೆಂಡ್ಸ್, ಈ ರೀತಿ ನಮ್ಮ ಶೆಡ್ಡು, ನಮ್ಮ ದನದ ಕೊಟ್ಟಿಗೆ ಈ ರೀತಿ ನಾವು ಮೂರು ಲಕ್ಷದಲ್ಲಿ ಖರ್ಚು ಮಾಡಿ ಮಾಡಿರೋಂಥದ್ದು. ನೋಡಿ, ನಾವು ಈ ಕಬ್ಬಣ ಎಲ್ಲ ತಂದು ಇದೆಲ್ಲ ಮಾಡ್ತಿದ್ದೀವಿ ಅಂದಮೇಲೆ ಸ್ವಲ್ಪ ಇನ್ನೂ ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತೀವಿ. ಸೊ ಅದಕ್ಕೆ ಫ್ರೆಂಡ್ಸ್, ಅದಕ್ಕಾಗಿ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಹೀಗೆ ಸಪೋರ್ಟ್ ಮಾಡ್ತೀರಿ ಫ್ರೆಂಡ್ಸ್. Thank you friends.